ಎಲ್ಲರಿಗೂ ನಮಸ್ಕಾರ. ಎಸ್ ಎಸ್ ದಯಾನಂದ್ ಅವರ ಯೂಟ್ಯೂಬ್ ಚಾನಲ್ ನೀವು ಈಗಾಗಲೇ ನೋಡಿರ್ಬೋದು, ದಗಲ್ಬಾಜಿ ಇಸ್ಪೀಟ್ ಅನ್ನೋ ಒಂದು ಆಟ ಎಷ್ಟು ಜನರ ಜೀವನ ಹಾಳು ಮಾಡಿದ ಅನ್ನೋದೊಂದು ಮೆಸೇಜ್ ಕಾಮಿಡಿ ಕೊಟ್ಟಾರ. ಇವತ್ತಿನ ಈ ವಿಡಿಯೋ ನಮ್ ಜೊತೆ ದಯಾನಂದ್ ಅವರ. ದಯಾನಂದ್ ಕಾರ್ಯಕ್ರಮ ಸ್ವಾಗತಿಸ್ಬೇಕು. ಈಗ ದಗಲ್ಬಾಜಿ ಅಂದ್ರೆ ಹೆಸರು ಯಾಕೆ ಇಟ್ಟಾರ ಶಾರ್ಟ್ ಮೂವಿ?
ಶಾರ್ಟ್ ಮೂವಿಗೆ ಹೆಸರು ಯಾಕೆ ಇಟ್ರಪ್ಪ ಅಂತಂದ್ರ ದುನಿಯಾನ ದಗಲ್ಬಾಜಿ ಐತ್ರಿ.
ಹ್ಮ್
ಆ ದುನಿಯಾ ದಗಲ್ಬಾಜಿ ಇರುವಾಗ ಆ ದಗಲ್ಬಾಜಿ ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮ ತಲೆ ಒಳಗೆ ಬಂತ.
ಆಮೇಲೆ ಈ ಇಸ್ಪೀಟ್ ಆಟ ತಗೋತಾರೆ ನೀವು. ಸ್ಟಾರ್ಟಿಂಗ್ ಹೆಂಗ್ ಬಂದೈತೆ ಅಂದ್ರೆ ಒಬ್ಬ ಲೋನ್ ಕಟ್ಟಕ ಆಗತ್ತಿಲ್ಲ ಅವ್ನ ಕಡೆ, ಆದ್ರ ಅವ್ನ ಶೋಕಿ ಎಲ್ಲೂ ಬಂದಾಗಿಲ್ಲ.
ಬಂದಾಗಿಲ್ಲ.
ಅದ ನಿಮ್ ತಲ್ಯಾಗ ಹೆಂಗ್ ಬಂತ ಕ್ಯಾರೆಕ್ಟರ್ ಇಂಥದೊಂದ್ ಇರ್ತೈತಿ ಊರಾಗ ಅಂತ?
ಯಾಕೆ ಹೆಂಗ್ ಬಂತಂತಂದ್ರ ಈಗ ಬೆಂಗಳೂರದಾಗ ಇಂಜಿನಿಯರಿಂಗ್ ಕೆಲಸ ಮಾಡೋರು ತಲೆಯಾಗುನು ಹೊಲಸು ವಿಚಾರಗಳು ಇರ್ತಾವ.
ಹಾ
ಒಬ್ಬವ ಸರ್ಕಾರಿ ನೌಕರಿ ಮಾಡತಾನಂದ್ರು ಅವನ ತಲೆಯಾಗ ಹೊಲಸು ವಿಚಾರಗಳು ಇರ್ತಾವ.
ಹ್ಮ್
ಅವ್ ಸರ್ಕಾರಿ ಕೆಲಸ ಮಾಡ್ಲಿ, ಇಂಜಿನಿಯರಿಂಗ್ ಮಾಡ್ಲಿ, ಒಂದ್ ಓಸಿ ನಂಬರ್ ಕೊಟ್ಟೆ ಇರ್ತಾನ.
ಹಾ ಪ್ರತಿಯೊಬ್ಬರಿಗೂ ಹಾ
ಓಸಿ ನಂಬರ್ ಕೊಟ್ಟೆ ಇರ್ತಾನ. ಎಲ್ಲಾರು ಅಂತಲ್ಲ, ಇರ್ತಾರ ಹುಡುಗರು ಕೆಲವೊಂದ.
ಅದ ಲೈಫ್ ಟೈಮ್ದಾಗ ಒಂದ್ಸಲ ಓಸಿ ನಂಬರ್ ಕೊಡಬೇಕ, ಇಸ್ಪೀಟ್ ಇಲ್ಲಿ ಆಡಬೇಕ, ಸೆರೆ ಕುಡಿಯಬೇಕ, ಹಿಂಗ ಒಂದ್ ಎಲ್ಲಾ ಕಾನ್ಸೆಪ್ಟ್ ಪ್ರತಿಯೊಬ್ಬರಿಗೂ ಅದಾವ. ನಾವು
ಕುತ್ತಿಗೆ ಬಂದಾಗ ಒಂದ್ ಮನುಷ್ಯ ಫೈನಾನ್ಸ್ ಬಂದ್ ಏಮ ಕೇಳಿದಾಗ ಅವನ ಕಡೆ ಆದಾಯ ಇಲ್ಲಪ್ಪ, ಈಗ source of earning
short term ಒಳಗಡೆ ಜಾಸ್ತಿ ಹೆಂಗ್ ಗಳಿಸ್ಬೋದು ಅವ
ಅನ್ನೋದೊಂದು ಐಡಿಯಾ. ಅದ್ರೊಳಗು ಅವ್ ಬಂದವನು ಮನಿ ಮೂರು ಮನಿ ಕಳಿಸುವಂತ ಐಡಿಯಾ ಇದೆ.
ಅದ ಕಾನ್ಸೆಪ್ಟ್ ನಂಗೆ ಭಾಳ ಚಂದ ಲೈಕ್ ಆಗ್ತೈತಿ ಅದ. ಅಂದ್ರೆ ಅವಾಗ ಲೋನ್ ತುಂಬಾಕ ಅವ್ನ ಕಡೆ ರೊಕ್ಕಿಲ್ಲ, ಖರೆ ಇಸ್ಪೇಟ್ ಇಲ್ಲಿ ಆಡಾಕ ಅವ್ನ ಕಡೆ ರೊಕ್ಕ ಅದಾವ. ಅವ್ನ ಶೋಕಿ ಎಲ್ಲಾ ರೊಕ್ಕ ಐತೆ ಅವ್ನ ಕಡೆ, ಅವ್ ಹಾಕೋ ಜಾಕೆಟ್ ಆತು ಎಲ್ಲಾ ಐತೆ, ಬಟ್ ಇ ಎಮ್ ಐ ತುಂಬಾ ಅಡ್ಡಾಡತ್ತ. ಮತ್ತ ನನ್ ದೋಸ್ತರು ಕೆಲವೊಂದ್ಸಲ ಫೈನಾನ್ಸ್ ಕೆಲಸ ಮಾಡತ್ತಾರ, ಅವರು ಬಹಳಷ್ಟು ಸ್ಟೋರಿಗಳು ಇದೇ ತರ ಅದಾವ. ನೀವು ನೋಡಿರ್ಬೋದು, ಬಹಳಷ್ಟು ಫೈನಾನ್ಸ್ ಅವ್ರು ಬರ್ತಾರೋ, ಅವ್ರ ಎಲ್ಲದಾರ ಇವ್ರ ಅದಾರ, ಮನಿ ಮನಿ ಹುಡ್ಕೋತ ಹೋಗಿರ್ತಾರೆ. ಸೊ ಫೈನಾನ್ಸ್ ಅವ್ರದ್ದು ಒಂದು ಪರಿಸ್ಥಿತಿ ಹೆಂಗ ಅನಸ್ತೈತಿ ನಮಗೆ ನಿಮ್ಗೆ?
ಆಕ್ಚುಲಿ ಅವ್ರಿಗೂ ಒಂದು ಮೇನ್ ಏನಂತಂದ್ರೆ ಮಾಡೋ ಕೆಲಸ ಬಿಟ್ಟ ಬ್ಯಾರೆ ಕೆಲಸ ಮಾಡಕತ್ರ ಇದ್ದ ಕೆಲಸಾನು ಹೋಗ್ತೈತಿ.
ಹ್ಮ್ ಹ್ಮ್
ಅವ್ ಪೂರಾ ಟೊಪ್ಪಿಗೆ ಹಾಕೊಂಡ್ ಮನಿಗ್ ಬರ್ತಾನ ಅನ್ನೋ ಮೆಸೇಜ್. ಇದು ಫೈನಾನ್ಸ್ ಒಂದೇ ಕೆಲಸ ಅಲ್ಲ, ಇವನ್ ಮಾಡೋ ಕೆಲಸದಾಗ ಶ್ರದ್ಧೆ ಇರ್ಬೇಕು ಅನ್ನೋದು.
ಹ್ಮ್
ಯಾಕಂದ್ರ ಈಗ ಅವ ನಾವ್ ಪಿಕ್ಚರ್ದಾಗ ಏನ್ ತೋರ್ಸಿದೇವ್ರಿ, ಫೈನಾನ್ಸ್ ಬಂದ ಅವ್ನ ಕೆಲಸಕ್ಕ ಅವಹೇಳನ ಮಾಡಿ ಸ್ಪೀಡ್ ಆಟಕ್ಕೆ ಬೆನ್ನ ಐತಿ, ಸ್ಪೀಡ್ ಆಟ ಸೋತ ಸೋತ ಕಡೆ ರೊಕ್ಕ ಹೋದು, ಕಡೆ ನೌಕರಿನೂ ಹೋದ.
ಹ್ಮ್ ಕರೆಕ್ಟ್.
ಹಂಗ ಸರ್ಕಾರಿ ನೌಕರಿ ಆತು, ಇಂಜಿನಿಯರಿಂಗ್ ಕೆಲಸ ಆತು, ಇಂಜಿನಿಯರಿಂಗ್ ಕೆಲಸ ಮಾಡ್ತಿರ್ತಾರೆ.
ಹ್ಮ್
ಅಲ್ಲಿ ಏನಾರ ಲಪಡ ಬಾ ಬಾಣಗ್ರ ಮಾಡ್ರ ಹೊಟ್ಟಿಗೂ ಬತ್ ಕಲ್ಲ, ಮನಿನೂ ಹಿಂದೆ ಉಳಿತವ್ರದ.
ಹ್ಮ್ ಕರೆಕ್ಟ್.
ಇವು ನಾವು ಅವನೊಂದು ಸ್ಟೇಟಸ್ ಹೋತ. ಗೌರ್ಮೆಂಟ್ ಜಾಬ್ ಇದ್ದವನ್ ಹೆಂಗ ಅವ್ನ್ ಪರ್ಮನೆಂಟ್ ಇರ್ತೈತಿ. ಪರ್ಮನೆಂಟ್ ಇದ್ದವ್ ಪೂರಾ ಲ್ಯಾಬ್ಸನ ಅಂದ್ರೆ ದುಷ್ಟ.
ಅಂದ್ರೆ
ಇದಕ್ಕ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈಗ ಪೊಲಿಟಿಷನ್ದಾಗನ ನೀವು ನ್ಯೂಸ್ದಾಗ ನೋಡತ್ತಿರಲ್ಲ, ಯಾವ್ಯಾವ ಶಿಕ್ಷೆ ಆಗತ್ತಾವ ಈಗ ಯಾರ್ಯಾರಿಗೆ ಏನೇನ.
ಹ್ಮ್ ಹ್ಮ್ ಹ್ಮ್
ಅದೊಂದು ಮರ್ಯಾದೆ ಸ್ಥಾನ ಬಿಟ್ಟ ಉಳ್ದಿದ್ ಏನ್ರ ಮಾಡ್ರೆ ಹಿಂಗ್ ಸಿಕ್ಕೋತವು, ಮಾಡ್ಬೇಡ್ರಿ ಅನ್ನೋದೊಂದು ಮೂಡಿದ್ದು.
ಅಂದ್ರೆ ನಿಮ್ ಕಾನ್ಸೆಪ್ಟ್ ಏನಂದ್ರ ಕಾಯಕ ಕೈಲಾಸ ಇದ್ದಂಗ ನಮಗೊಂದ್ ಕೆಲಸ ಐತಿ, ಆ ಕೆಲ್ಸಕ್ಕೆ ಅವಹೇಳನ ಮಾಡ್ದೆ ಅದ್ರ ಮೇಲೆ ನಾವು ಫೋಕಸ್ ಮಾಡ್ಬೇಕು ಹೊರತು ಅದನ್ನ ಮೀಟಿಂಗ್ ಶಾರ್ಟ್ ಟೈಮ್ ಒಳಗಡೆ ನಾನು ರೀಚ್ ಆಗ್ತೀನಿ, ರಾತ್ರೋರಾತ್ರಿ ನಾನು ಶ್ರೀಮಂತ ಆಗ್ಬೇಕನ್ನೋ ಇದು ಆಸೆಗಳು ಏನದಾವಲ್ಲ ಇವ.
ಎಸ್,
ಒಂದು ನಂಬರ್ ಹತ್ತಿರ ಸಾಕಪ್ಪ, ನಾನು ಒಂದ್ ಐವತ್ ಸಾವಿರ ಅರವತ್ ಸಾವಿರ ಬರ್ತೈತೆ ಅನ್ನೋ ಒಂದು ಆಸೆ ಈ ಲಾಟ್ರಿ ಅನ್ನೋದು ಏನಿಲ್ಲ, ಅದ ಮನುಷ್ಯನ್ ತಿನ್ನ ಐತೆ.
ಹೌದು.
ಹಂಗಿ ಲೋಕಲ್ ಒಳಗಡೆ ಹಂಗೈತಿ, ಎಲ್ಲ ಇಲ್ಲಿಗಲ್ ಅನ್ನ ಎಲ್ಲಾರಿಗೂ ಗೊತ್ತದಾವ. ಆದ್ರೆ ಅದನ್ನ ಯಾರು ತೆಗ್ಯಾಕು ಬರಾತಿಲ್ಲ.
ಹ್ಮ್
ಈಗ ಗೊತ್ತೈತಿ ಪೊಲೀಸರಿಗೆ ಎಲ್ಲಿ ಏನ್ ನಡೆಯುದು ಗೊತ್ತಿರೈತೆ ಅವ್ರಿಗೆ. ಅವ್ರು ಯಾವಾಗ ಒಂದ್ ವರ್ಷಕ್ಕೆ ಆರ್ ತಿಂಗಳೊಮ್ಮೆ ರೇಡ್ ಆಗ್ತಾರೋ ಮಾಡತ್ತಾವ ಅಂತ ಹೇಳ್ತಾರ. ಬಟ್ ಜನಸಾಮಾನ್ಯರಿಗೆ ರಿಯಲಿ ಗೊತ್ತಿರೈತೆ ಎಲ್ಲಿ ಏನಾಗೈತೆ ಅಂತ ಹೇಳಿ ಕೆಲಸ. ಇದ್ರ ಜೊತೆ ಬಡ್ಡಿ ರೊಕ್ಕಗಳನ್ನು ಅರ್ಧ ಏನೋ ಕಮಿಷನ್ ಸಿಗ್ತೈತೆ ಅನ್ನೋ ಕಾರಣಕ್ಕೆ ಎಷ್ಟೋ ಈ ಹೆಣ್ಮಕ್ಳಿಗೆ ಗೊತ್ತಿಲ್ಲದೆ ಬಡ್ಡಿ ರೊಕ್ಕ ಕೊಡಾಕತ್ತಾರ.
ಹೌದು.
ಇವು ಗೊತ್ತೈತೆ, ಬಟ್
ಐದ್ ಪರ್ಸೆಂಟ, ಹತ್ತು ಪರ್ಸೆಂಟ, ಇಪ್ಪತ್ತು ಪರ್ಸೆಂಟ್ ಅಂತ ಹೇಳಿ
ಎಲ್ಲಾರಿಗೂ ಗೊತ್ತಿರ್ತೈತೆ. ಬಟ್ ಮುಂದ್ ಹೋಗಿ ಯಾರೋ ಒಬ್ರು ಹೇಳ್ತೇನೆ ಪೊಲೀಸರು ಮಾಡಕ್ ಆಗತ್ತಿಲ್ಲ, ಯಾಕಂದ್ರೆ ಮಾಡೋದಿಲ್ಲ ಯಾರು, ನಾವ್ ಎಕ್ಸ್ಪೆಕ್ಟು ಮಾಡಕ್ ಆಗೋದಿಲ್ಲ ಅದು. ಆಮೇಲೆ ಈ ಓಸಿ ಆಡದಾರ ಎಷ್ಟೋ ಜನ ಜೀವನ ಹಾಳಾಗಿ ಹೋಗಿದಾವು. ಇಸ್ಪೇಟ್ ಆಡ್ಕೆ ಎಷ್ಟೋ ಜನ ಜೀವನ ಹಾಳು. ಈಗ I P L ಬರ್ತೈತಿ, I P L betting ban ಮಾಡೋಣ ಎಲ್ಲ ಹೇಳ್ತಾವ. ಆದ್ರೆ ಮನ್ಯಾನ ಮಕ್ಳಿಗೆ ಆಡ್ಬೇಡ ಅಂತ ಹೇಳಕ್ ಯಾರು ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ನೀವು ನೋಡಿದ್ರೆ ಬಹಳಷ್ಟು ಸ್ಟೋರಿಗಳು ಆಗಿದಾವ ಲೈಫ್.
ನೋಡಿದೇವ್ರಿ, ಅನುಭವ ಕಂಡು ಬಂದಿದಾವ್ರಿ.
ಅಲ್ಲ, ಇದು I P L betting ಮೊದಲು ಕಾಮನ್ ಓಣಿ ಒಳಗ ಇವೆಲ್ಲ ನಡೀತಿತ್ತಲ್ಲ, ಅವಾಗೇನ್ ಅನಸ್ತಿರ್ಕಿಲ್ಲ ಮಂದಿಗೆ, ಅವ್ರವ್ರು ಮಾಡ್ಕೊಂಡು ಹೋಗ್ತಾರ. ಈಗೆಲ್ಲ ಕೆಲವೊಂದು ಆ್ಯಪ್ಗಳು ಬಂದ್ಬಿಟ್ಟಾವ ಬೆಟ್ಟಿಂಗ್ಸ್, ಅವ್ರು ಪರ್ ಪರ್ಮಿಷನ್ ತಗೊಂಡ್ಬಿಟ್ಟಾರ.
ಹ್ಮ್
ಪರ್ಮಿಷನ್ ತಗೋಲಿ ಬಿಡ್ಲಿ ಯಾರ್, ಬಟ್ ನಮ್ಮ ಮನ್ಯಾಗನು ಒಂದು ಎಜುಕೇಶನ್ ಅನ್ನೋದು ಇರ್ಬೇಕಿರ್ತೈತಿ ಎಲ್ಲಾರ ಮನೆ ಒಳಗ ಅಥವಾ ಓಣ್ಯಾಗನು ಇರ್ತೈತಿ.
ಹಾ
ಬಟ್ ನೀವು ಹೇಳಾಕ್ ಹೋದ್ರ ಅಂತ ತಿಳ್ಕೊ, ಈಗ ನೀವು ಓಣ್ಯಾನ ಹಿರಿಯ, ಈಗ ನೀವು ಏನೋ ದೊಡ್ಡ ಲೆವೆಲ್ದಾಗ ಅದೇ ಓಣ್ಯಾಗ, ಬಟ್ ನೀವು ಅದನ್ನ ಕೆಲಸ ಮಾಡತ್ತೀರಿ, ನೀವು ಅವ್ರಿಗೆ ಆಟ ಹಚ್ತೀರಿ, ಓಣ್ಯಾನ ಹುಡುಗರಿಗೆ ಆಡ್ಬೇಡ ಅಂತ ಹೆಂಗ್ ಹೇಳೋರು?
ಹಾ ಅದ ಪ್ರಸ್ತುತವಾಗಿ ಸಮಾಜದೊಳಗೆ ಕಾಡ್ತಾ ಇರ್ತಕ್ಕಂಥ ಅದೊಂದು.
ಅಂದ್ರೆ ಈಗ ಹೆಂಗ ಐತ್ರಿ, ಆಚಾರ್ಯಗಳು ಕೂಡ ಬದ್ನಿಕಾಯಿ ಅಂತ ಶಾಪ್ ತೆಗಿತಾರಲ್ಲ, ಆ ತರ ಏನಾಗೈತ್ರಿ, ಸಮಾಜ ಅಂತೂ ನಮ್ಮನ್ನ ಪುಸಲಾಸತೈತ್ರಿ, ಈ ಕೆಲ್ಸಕ್ಕ ಇಳಿಬೇಡ ಅಂತೇಳಿ.
ಹಾ,
ಹಿಂದ ಆ ಕೆಲ್ಸಕ್ಕ ಪ್ರಚೋದನೆ ಮಾಡೈತ್ರಿ ಬ್ಯಾರೆ ರೀತಿಯಿಂದ.
ಅವ್ರ ಹಾ ಅವ್ರ ಆರ್ಗನೈಸಿಂಗ್ ಮಾಡೋರು ಅವ್ರ, ಆಡ್ಬೇಡ ಅಂತ ಹೇಳೋರು ಅವ್ರ, ಮತ್ ಆಡ್ಲಿಲ್ಲ ಅಂದ್ರೆ ನಿಮ್ಮ ಒಬ್ಬನ್ ತಿಳ್ಕೊಳ್ಳೋರು ಅವ್ರ.
ಹೌದಾ? ಹೌದಾ? ಆಮೇಲೆ ಲಾಸ್ಟಿಗೆ ಎಲ್ಲಿ ಬರ್ತೈತ್ರಿ ಅದ ಎಲ್ಲ ಕೂಡ, ಏ ಹುಡುಗ ಬರೋಬರ್ ಬಿಡು, ಇವ ಆ ಹುಡುಗ ನೋಡಿ ಬಿಡ್ರಿ,
ಹ್ಮ್ ಇವ ಆಟ ಬರ್ತಾನ ಅಂತಾರ, ಬಟ್ ಆಟ ಇವ್ರ ಹೆಚ್ಚಿರ್ತಾರ.
ಇವ್ರು ಹೆಚ್ಚಿರ್ತಾರ ಆಟ, ಇವ್ ಬರ್ತಾನಲ್ಲ ಅಲ್ಲಿ ಆಟಕ್ಕಂತಾರ ಅಂತ ಮನೆ.
ಅದ ಈಗ ಈಗ ಅದ್ರೊಳಗೆ ಹೆಂಗಾಯ್ತು ಅಂತಂತಂದ್ರೆ, ರಿಕವರ್ ಮಾಡಾಕ ಇವ್ ಬಂದಿರ್ತಾನ, ನೀ ಶಾರ್ಟ್ ಟೈಮ್ದಾಗ ರೊಕ್ಕ ಮಾಡಿ ಇವ್ನ್ ಕೊಡ್ಬೇಕಂತೇಳಿ ನೀ ಅಲ್ಲಿ ಹೋಗ್ತಿ, ನೀನ್ ನಿನ್ ಆಟ ನೋಡ್ಕೊಂತ ಇವ್ ಕುಂತಿರ್ತಾನು, ಇವಂಗು ಚಟ ಆಯ್ತು ಬಿಡ್ತದೆ.
ಅದು
ಅಂದ್ರೆ ನಿನ್ ಕಡೆ ತಗೊಂಡಿದ್ದಿ ಇ ಎಮ್ ಐ ರೊಕ್ಕನೂ ಇಲ್ಲಿ.
ಅಂದ್ರೆ ಅದ ಕ್ಯಾರೆಕ್ಟರ್ ಹೆಂಗೈತಂದ್ರ, ಏನಪ್ಪಾ ನಾ ಬೆಳಗಿಂದ ಸಂಜೆ ಮಟ ಕೆಲಸ ಮಾಡತ್ತೀನಿ, ನಮ್ ಮ್ಯಾನೇಜರ್ ಕಡೆ ಬೈಸ್ಕೊಳತೀನಿ, ಬಿಸ್ಲಾಗ ಅಡ್ಡಾಡತೀನಿ, ಬೈಕ್ ಮ್ಯಾಗ ಎಲ್ಲಾ ಅಡ್ಡಾಡತೀನಿ, ನಾ ರೊಕ್ಕ ಹುಟ್ಟು ನನಗ.
ಹ್ಮ್ ಹ್ಮ್
ಇವ್ರ ಕುಂತ ನೀನು ಲಕ್ಷದಿಂದ ರೊಕ್ಕ ಹೆಂಗ್
ಎರಡ್ ಇ ಎಮ್ I ತುಂಬಿ, ಮೂರ್ ಇ ಎಮ್ I ತುಂಬಿನಿ,
ಎರಡು ಇ ಎಮ್ I ಅಡ್ವಾನ್ಸ್.
ಇನ್ ಮುಂದ್ ಬರ್ಬೇಡ, ಹೋಗ್ಬೇಡ, ನಡ್ದ್ ಬಿಡ.
ಹ್ಮ್ ಕುಂತಲ್ಲಿಂದ ರೊಕ್ಕ ಮಾಡ್ತಾರಂದ್ರ ಒಬ್ಬ ಮನುಷ್ಯಗೆ ಎಷ್ಟು ಫ್ರಸ್ಟ್ರೇಷನ್ ಇರ್ತೈತಿ ಜಾಬ್.
ಎಸ್.
ಅವಂಗೂ ಹೆಂಗ ಅನಿಸ್ತೈತೆ, ಶಾರ್ಟ್ ಟೈಮ್ ರೊಕ್ಕ ಮಾಡ್ಬೋದ್ಲ ಅಂತ ಹೇಳಿ. ಬಟ್ ಆದ್ರ ಇವ್ ಇನ್ನೊಬ್ಬ ಅವ್ನ ಸಂತು ಬರ್ತಾನಲ್ಲ, ಅವ್ನ್ ಹೆಂಗ್ ಬರ್ತಾನಂದ್ರ ಅವ್ನ ಒಂದ್ ಅಟಿಟ್ಯೂಡ್ ಐತಿ, ನಿಮ್ ಎಲ್ಲಾರನು ಮನಿ ಕಳಿಸ್ತಾನ ಅಂತ ಹೇಳಿ.
ಹ್ಮ್
ಇದೇನಿದು ಅಹಂ ಅನ್ನೋದು ಬಂದಿರೈತಿ ಒಬ್ಬ ಮನುಷ್ಯ ರೊಕ್ಕ ಬಂತಂದ್ರ.
ಹ್ಮ್
ಅಂತವ್ರನ್ನ ನೋಡಿದೇವಿ, ನೀವು ನೋಡಿರ್ಬೋದು. ಎಕ್ಸಾಂಪಲ್ ಈಗ ನೀವು ಬ್ಯಾಂಕ್ ಕೆಲಸ ಮಾಡ್ತಿಲ್ಲ ಅದನ್ನ ನಿಮ್ಗೂ ಅನ್ಸಿರ್ಬೋದಲ್ಲ, ಒಮ್ಮೆ ಇಟ್ಟಲ್ಲೇ ಯಾಕೆ ತ್ರಾಸ್ ತಗೋತೇನೆ, ನಾ ಊರಾಗಿದ್ದಾರ ಆರಾಮದಾರ್ಲ ಅಂತ ಹೇಳಿ.
ಇಲ್ಲ, ಅವು
ಬೆಳಿಗ್ಗೆ ಸಂಜೆ ಮಟ್ಟ ನೇಯೋದು, ಸಂಜೆ ನೈಟಿ ಕೂಡ ಹೋಗುದು. ಸ್ನ್ಯಾಕ್ಸ್ ಕಡಿಮೆ ಬಂದ್ರೆ ಮತ್ ಫೋನ್ ಹಚ್ಚಿ ಸಾವ್ಕಾರ ಇನ್ನ ಎರಡು ರೂಪಾಯಿ ಹಾಕೊಂಡು ಹಾಕಿ ಕೊಡ್ತಾನ ಅನ್ನೋದು. ಎಂತ ನೋಡಿ ಜೀವನ.
ಒಂದ್ ಜಾಬ್ ಮಾಡಂಗ
ಅವು ಈ ರೀತಿ ಒಂದ ಇದನ್ನ ಏನೈತಲ್ಲ, ಶಾರ್ಟ್ ಟೈಮ್ದಾಗ ರೊಕ್ಕ ಮಾಡ್ಬೇಕು ಅಂತೇಳಿ ಯಾವಾಗ ತಲೆ ಒಳಗ್ ಬರ್ತದ ಅಂತಂದ್ರ, ಆನಂದ್ ಹೇಳ್ದಂಗ ಅಥವಾ ನೀ ಹೇಳ್ದಂಗ ಫ್ರಸ್ಟ್ರೇಷನ್ ಮನುಷ್ಯಾಗ ಒಂದು, ಮತ್ತ ಇನ್ನೊಂದು ನೀವು ಸುತ್ತಮುತ್ತಲ ಇರ್ತಕ್ಕಂಥ ಅಟ್ಮಾಸ್ಫಿಯರ್.
ಹ್ಮ್
ಯಾವತ್ತು ಅಟ್ಮಾಸ್ಫಿಯರ್ ಕೆಡ್ತತ್ಲ, ಆಟೋಮೆಟಿಕ್ ಮನುಷ್ಯ ಕೆಡ್ತಾನ. ಮನುಷ್ಯ ಯಾವಾಗ ಕೆಡ್ತಾನು?
ಮನುಷ್ಯನ ಕೆಡಿಸ್ಯಾನ್ರಿ ಅಟ್ಮಾಸ್ಫಿಯರ್.
ತನ್ನ ಅಲ್ಲ ಅಲ್ಲ ಅಲ್ಲ, ಅದ ಸುತ್ತಮುತ್ತಲ ಇರ್ತಕ್ಕಂಥ ಅಟ್ಮಾಸ್ಫಿಯರ್ ಹಂಗಿರ್ತೈತಿ.
ಈಗ
ಹಂಗಿಲ್ಲದ ದುನಿಯಾ.
ನೀ ಚಲೋ ಇರ್ತಿ ಅಂದ್ರೆ ನಿನ್ನ ಅಟ್ಮಾಸ್ಫಿಯರ್ ಚಲೋ ಇರಾಕ್ ಬಿಡಂಗಿಲ್ಲ.
ಈಗ ಆಕ್ಚುಲಿ ನಿಮ್ ತಿಂಗಳ ಒಂದ್ ನಲ್ವತ್ ಸಾವಿರ ಐವತ್ ಸಾವಿರ ಪಗಾರ ಬರ್ತೈತೆ, ನಿಮ್ ಕಡೆ ಐದ್ ಸಾವಿರ ರೂಪಾಯಿ ಶೂಸ್ ಇಲ್ಲ. ಇಲ್ಲಿ ಒಂದ್ ಆಟೋಕ್ ಹೋದೊಂದ್ ಕಡೆ ಐದೈದು ಸಾವಿರ ರೂಪಾಯಿ ಶೂಸ್ ಜಾಕೆಟ್ ಅವ್ರು ನೋಡ್ರೆ ಹೆಂಗ
ಅದು ಶಾಶ್ವತ ಅಲ್ಲ, ಅಲ್ಲ ಶಾಶ್ವತ ಅಲ್ಲ.
ಕಾರ್ಗಳ ಅರೆ ಜನ ಅಂತ ನೋಡತ್ತಿತ್ರಲ್ಲ ಈಗ.
ಹ್ಮ್ ಅವ್ರ ಜನಾನ ಹೆಂಗಾಗೈತೆ ಅಂದ್ರೆ ಸೊಸೈಟಿ ನಿನ್ ಕಡೆ ಏನೈತೆ ಅನ್ನೋದ್ ನೋಡೈತಿ. ಹಿಂಗಾಗಿ
ನೀ ಹೆಂಗ್ ಹೆಂಗ್ ಮಾಡಿದೆ ನೋಡತ್ತಾರ. ನೀವು ಮೂಗ್ ಚಸ್ಮಾ ಕೊಂಡ್ಲಿಕ್ಕೂ ಚಸ್ಮಾ ಇರಸ್ತಿ ಗೋಗಲ
ಹಾ
ಬಟ್
ಅಂತ ಮಂದಿ ಐತಿ.
ಬಟ್ ಮುಂದಿನ ದಿನಮಾನದೊಳಗ ಇದು ಯಾವುದು ಅಂದ್ರ, ಈಗ ನೀವು ಅಂದ್ರೆ ಎಕ್ಸಾಂಪಲ್ ಏನ್ ಮಾಡ್ರನು ಮಾಡ್ರನು ಮಾಡಕತ್ತ ಮಾಡಕ್ ಮಾಡಾಕತ್ರನು ಮಾಡದೆ ಇದ್ರನು ಯಾವ ರೀತಿ ಸಮಾಜ ನಿಮ್ಮನ್ನ ಪ್ರಚೋದನೆ ಮಾಡಕತ್ತೈತಿ ಮಾಡಾಕ, ನೀವು ಮಾಡಾಕತ್ರ ನಿಮ್ಮನ್ನ ಯಾವ ರೀತಿ ದೂಷಿಸಾಕತೈತಿ ಸಮಾಜ, ನೀವು ಏನೂ ಮಾಡದೇ ಇದ್ರನು ನಿನ್ ಕೈಲಿ ಏನಾಗಬಾರ್ದಪ್ಪ ಅನ್ನೋದೊಂದು.
ಹಂಗ ಮನ್ ಮತ್ ಇನ್ನೊಂದ ಈ ಹಳ್ಳಿಗಳ್ದಾಗ ಹೆಂಗಾಗೈತಿ ಗೊತ್ತೈತಿ, ರೊಕ್ಕ ಯಾರ ಕಡೆ ಐತ್ಲ ಅವ್ರ ಏನೋ ಇಲ್ಲಪ್ಪ ದೇವ್ರ ಅನ್ನೋರ್ಗತೆ ನಾವು ಕೈ ಮುಗಿಯೋದ ಎಲ್ಲ ಮಾಡ್ತಾರ. ಈಗ ನಾವ್ ಹೆಂಗ್ ರೊಕ್ಕ ಮಾಡತ್ತಾನ ಯಾರು ಹೇಳತ್ತಿಲ್ಲ.
ಹ್ಮ್
ಇದನ್ನ ನೋಡಿದಾಗ ಮನ್ಯಾಗ ಹುಡುಗರು ಹೆಂಗ ಅನ್ಸಿದ್ದ, ನನ್ ಕಡೆ ರೊಕ್ಕ ಇದ್ರ ರೆಸ್ಪೆಕ್ಟ್ ಕೊಡ್ತಾರಂತೆ ಮಂದಿ ದೊಡ್ಡ ನಂಬರ್ಕೆಲ್ಲ ಹತ್ತದೈತಿ. ಈಗ ನೀವು ಎಲ್ಲೊಂದ್ ಕಡೆ ಏನೋ ಲಪಡ ಆಗೈತಂದ್ರು ಅದೇನ್ ಕೇಸ್ ಆಕೈತಿ, ಕೋರ್ಟ್ ಹೋಗೈತಿ, ಎಫ್ I R ಆಕೈತಿ, ಆಗೋದಿಲ್ಲ. ಒಂದಿಟ್ಟು ರೊಕ್ಕ ಕೊಟ್ರೆ ಬಗೆ ಹರಿತೈತಿ. ಹಿಂಗಾಗಿ ಹಿಂಗಾಗಿ ಏನಾಗೈತಿ ಹೇಳು, ಮಂದಿಗೆ ರೊಕ್ಕ ಕೊಟ್ರೆ ಬಗೆ ಹರಿತಪ್ಪ ಅನ್ನೋ ಕಾನ್ಸೆಪ್ಟ್ ಬಂದೈತಿ.
ಅಷ್ಟೇ ಅಷ್ಟೇ.
ಮತ್ ಮನ್ಯಾನವ್ರ ಏನ್ ಮಾಡ್ತಾರ ಹೇಳು, ರೊಕ್ಕ ಹೆಂಗೈತಿ ಅವ್ನ್ ರೆಸ್ಪೆಕ್ಟ್ ಕೊಡ್ತೈತಿ ಮಂದಿ, ಕೈ ಮುಗಿತಾರ.
ಹ್ಮ್.
ಮತ್ ಮನ್ಯಾನ ಮಕ್ಳಿಗೆ ಏನ್ ಅನ್ಸ್ತೈತಿ, ರೊಕ್ಕ ಇದ್ರೆ ನಮ್ಮ ಮನ್ಯಾನವ್ರು ನಂಗೂ ಕೈ ಮುಗಿತಾರಂತೆ ಹುಡುಗ ರೊಕ್ಕ ಮಾಡಕ್ ಹೊಂಟೈತಿ. ಇದನ್ ಬಿಟ್ಟು ಒಂದ್ ಮೆಸೇಜ್ ಕೊಡ್ಬೇಕಿತ್ತು, ಒಂದ್ ಸರ್ ರೆಸ್ಪೆಕ್ಟ್ ಕೊಡೋದ್ ಕಲಿಸ್ಬೇಕಿತ್ತು ಹುಡುಗರಿಗೆ. ಈ ಸಮಾಜ ನೀವು ಹೆಂಗ್ ಕೆಟ್ಟಿರೋದ್ ನೋಡಿರ್ಬೇಕೀಗ. ಸಣ್ಣವ್ರಿದ್ದಾಗ ಸರ್ಗಳು ಬಡದ್ರ ನಾವ್ ಬುದ್ಧಿ ಹೇಳಿ ಮಾಡಿ ಬಿಡಾಕ ಬಿಡಂತಾರ. ಈಗ ಸರ್ ಬಡದ್ರ ಸರ್ ಬಿಡಾಕ್ ಹೊಂಟೈತಿ ಮಂದಿ ಸ್ಕೂಲಿಗೆ. ಸಮಾಜ ಕೆಟ್ಟೈತಿಲ್ಲ, ಬಟ್ ಇದನ್ನ ಯಾರು ಅಡ್ರೆಸ್ ಮಾಡಕ್ ರೆಡಿ ಇಲ್ಲ.
ಅಲ್ಲ,
ಈಗ ಮೊದ್ಲಿನ ನೀವ್ ಹೇಳ್ದಂಗ ಮೊದಲು ಹೆಂಗಿತ್ತು ಕರೆಕ್ಟ್ ಅದ. ನಮ್ದ ನಮ್ಮ ಹುಡುಗರ್ನ ಯಾರನ್ನ ಈಗ ಸಾಲಿ ಒಳಗ್ ಬಡದ್ರಂದ್ರ ನಾವು ಹೋಗಿ ಯಾಕೆ ಬಡದಿರ ಅಂತೇಳಿ ಕೇಳುವಂತ ದಿನಮಾನಗಳು ಇವತ್ತು ಕಾಮನ್ ಆಗಿಬಿಟ್ಟದ. ಯಾಕಂದ್ರ ಮಂದಿ ಅದ್ರೊಳಗ ಏನಾಗದ, ಶಿಕ್ಷಕರು ಅಂದ್ರ ನೀವ್ ಹೇಳ್ದಂಗ ಈಗ ಅವರು ಮಕ್ಕಳನ್ನ ಬಡಿಯೋದ್ ಬಿಟ್ರಂತಂದ್ರ ಅವ್ರು ದಾರಿ ತಪ್ತಾರ. ಈಗೇನ್ ಇದು ನಡೆದದಲ್ಲ.
ಈಗ ಹಂಗ ಈಗ ತಪ್ಪಿರೋದು ಅದ ಕಾರಣಕ್ಕೆ ಅಂತ ಅನಿಸ್ತೈತ್ಲ.
ಹಾ,
ಸ ಕೆಲವೊಂದ್ ಸರ್ಗಳು ಹುಡುಗರ್ನ ಬಿಡಾಕ್ ಬಿಡಾತಿಲ್ಲ ಈಗ.
ಬಿಡಂಗಿಲ್ಲ.
ಅಂತಂದ್ರೆ ಮೊಬೈಲ್ ಬಂದು ಎಲ್ಲ ಹಾಳಾಗೈತಿ ಸಮಾಜ.
ಮೊಬೈಲ್ ಬಂತು. ಮತ್ತ ಇನ್ನೊಂದ್ ಏನಾಗ್ಯದ, ಇದು ಅಡಿಷನಲ್ ಎಜುಕೇಶನ್ ಲೈಕ್ ಟ್ಯೂಷನ್ಸ್ ಇವೆಲ್ಲ
ಇದೆಲ್ಲ ಕೈಂಡ್ ಆಫ್ ಬಿಸ್ನೆಸ್ ಆಗೈತೆ.
ಪ್ರಸ್ತುತ ಒಳಗ್ ಬಿಸ್ನೆಸ್ ಆಗಿಬಿಟ್ಟದ.
ಕೈಂಡ್ ಆಫ್ ಬಿಸ್ನೆಸ್ ಅಲ್ಲ, ಪೂರಾ ಬಿಸ್ನೆಸ್ ಆಗೈತಿ ಈಗ ಎಜುಕೇಶನ್. ಮತ್ತೆ ಹುಡುಗರಿಗೆ ಮನೆ ಮೊದ್ಲ ಪಾಠಶಾಲೆ ಇತ್ತ.
ಹಾ,
ಮನ್ಯಾಗ ಈಗ ನಮ್ಮ ಮನೆಯೊಳಗ ಸಣ್ಣ ಹುಡುಗರು ಅದಾವ ಮರೆತ ನಾನ ಮನಿಗ್ ಕೊಡೋದ್ ಹೋಗ್ತೇನೆ,
ಹ್ಮ್,
ಹ್ಮ್.
ನಾನ ಇಸ್ಪೇಟ್ ಆಡತ್ತೇನೆ, ನಾನ ಓಶಿ ಆಡತೇನೆ ಅಂದಾಗ ನಮ್ಮ ಮನ್ಯಾಗ ಹುಡುಗ ಇದು ಕರೆಕ್ಟ್ ಅಪ್ಪ, ಇದು ಮಾಡ್ರೆ ಇನ್ನೂ ಮಿಸ್ಟೇಕ್ ಅಲ್ಲ ಅಂತ ತಿಳ್ಕೊತೀವಿ. ಸೆಕೆಂಡ್ ಸ್ಕೂಲ್, ಸ್ಕೂಲ್ದಾಗ ಒಬ್ಬ ಸರ್ ಕಲಿಸ್ಬೇಕಿತ್ತು ಇದನ್ನ, ಇಂಥ ಎಲ್ಲ ಸಮಾಜಕ್ಕೆ ಯೂಸ್ ಇಲ್ಲ ಮಾಡ್ಬೇಡ ಅಂತೇಳಿ.
ಯೂಸ್ ಇಲ್ಲ.
ಬಟ್ ಅದನ್ನ ಹೇಳ್ಬೇಕಂತ ಹುಡುಗರು ಕೇಳಾಕ್ ರೆಡಿ ಇಲ್ಲ, ಅವ್ನ್ ತಿದ್ದಾಕು ಮಂದಿ ಬಿಡಾಕ್ ರೆಡಿ ಇಲ್ಲ. ಮತ್ ಹಿಂಗಿದ್ದಾಗ ಸಮಾಜ ಪೂರ ಕೆಡೋದಂತ ಖಂಡಿತನ ಅಂತ ಅನ್ನತೈತಿ ನಮಗ.
ಇನ್ನು ಮೂಲ ಏನಂದ್ರ ರೀ, ಎಲ್ಲಾ ಕೆಟ್ಟ ಕೆಟ್ಟೈತಂದ್ರ ಸರ್ನು ಬರೋಬರಿ. ಈಗ ಹೇಳ್ಬೇಕಂದ್ರೆ
ಹ್ಮ್
ತಗೊಳ್ಳೋ ವೇತನಕ್ಕ ಸರಿಯಾದ ಕೆಲಸ ಮಾಡತ್ತಿಲ್ಲ ಯಾರು ಎಲ್ಲಾ ಶಾಲೆ ಒಳಗ.
ಹ್ಮ್
ಪರ್ಟಿಕ್ಯುಲರ್ ಅಂತ ಹೇಳ್ತಿಲ್ಲ. ಅದು ಅದ್ರೊಳಗು ನೂರಕ್ಕೂ ಎಂಬತ್ ಪರ್ಸೆಂಟ್ ಅದಾಗೈತಿ, ಇಪ್ಪತ್ತು ಪರ್ಸೆಂಟ್ ಅಷ್ಟ ವೇತನಕ್ಕೆ ಜವಾಬ್ದಾರಿ ದುಡಿದ ಹುಡುಗರು ಪಾಠ ಕೊಡೋದಾಗಿದ್ದಾರೆ. ಯಾಕಂದ್ರ ಬುನಾದಿಯಿಂದನ ಸರಿಯಾಗಿ ಪಾಠ ಕೊಟ್ರ ಹುಡುಗರು ದಾರಿ ಕೆಡಂಗಿಲ್ಲ. ಅದ ಆಕ್ಚುಲಿ ಮನೆ ಮೊದಲ ಪಾಠಶಾಲೆ. ಈಗ ಮನ್ಯಾಗಿನ ಹಿರೇ ಮನುಷ್ಯನ ಇಸ್ಪೀಟ್ ಆಡ್ಲಿ ಆಗ್ಲಿ ಮಾಡಿದಾಗ ನೆಕ್ಸ್ಟ್ ಸೆಕೆಂಡ್ ಪಾಠಶಾಲೆ ಅವ್ರು ಕಲಿಯುವಂತ ಶಿಕ್ಷಣ ಸಂಸ್ಥೆ.
ಹ್ಮ್
ಅಲ್ಲಿಯೂ ಅವ್ರ ಗುರುಗಳು ಅದ ತರ ನೆಟ್ಗ ಸಾಲಿ ಕಲ್ಸ ಕಲ್ಸಲ್ದ. ಸೊ ಈ ಮೊಬೈಲ್ ಬಂದ ಅಂದ್ರಲ್ಲ, ಗ್ರೂಪ್ ಮಾಡಿನಿ, ಗ್ರೂಪ್ದಾಗ ಕಳಿಸಿನಿ ಅನ್ನೋ ಒಂದ್ ಏನ ಮನಸ್ಥಿತಿ ಉಂಟಾಗೈತಿ ಈಗಿನ ದಿನಮಾನಕ್ಕೆ.
ಹ್ಮ್
ಕೆಲಸ ಕಡಿಮೆ, ಪಗಾರ ಜಾಸ್ತಿ ಬೇಕನ್ನೋ ದಿನಮಾನ ಐತ್ಲ. ಇದು ಯಾವಾಗಿನ ಮಟ್ಟ ಇರುತ್ತಲ್ಲ, ನಮ್ ಸುಧಾರಣೆ ಸಮಾಜದ ಸುಧಾರಣೆ ಆಗಂಗಿಲ್ಲ, ಹುಡುಗರು ಸುಧಾರಣೆ ಆಗಂಗಿಲ್ಲ. ಇದು ಯಾವಾಗ ಹೋಗ್ತೈತಲ್ಲ ಅವಾಗ ಒಂದ್ ಉತ್ತಮ ಇದಕ್ ಬರುವಂತ ಸಾಧ್ಯತೆ ಐತಿ.
ಮತ್ತೆ ಈ ಗಾದೆ ಮಾತು ಹಂಗಲ್ಲ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತ ಅಂತ ಹಿರಿಯರಿಂದ ಬಂದೈತ್ಲ ಗಾದೆ ಮಾತ. ಗಿಡವಾಗಿ ಗಿಡ ಇದ್ದಾಗ ಬಗ್ಗಿಸ್ಬೇಕು ನಮ್ಮ ಹುಡುಗರಿಗೆ, ಇದು ಸರಿ ಇದು ತಪ್ಪು, ಇದನ್ನ ನೀ ನೋಡು ಇದನ್ನ ನೀ ನೋಡ್ಬಾರ್ದು ಅಂತ ನಾವು ಮಾನಿಟರ್ ಮಾಡ್ಬೇಕು. ಬಟ್ ನೀವು ಹೇಳ್ದಂಗೆ ಮೊಬೈಲ್ ಬಂದಾಗ ಮಾನಿಟರ್ ಮಾಡೋದು ತಪ್ಪೈತಿ.
ಹೌದು.
ಈಗ ಆನ್ಲೈನ್ ರಮ್ಮಿ ಆ್ಯಪ್ಗಳು ಅದಾವ, ಆನ್ಲೈನ್ ಬೆಟ್ಟಿಂಗ್ ಆಡತ್ತೀವಿ ನಾವು, dream 11 ಆಡತ್ತೀವಿ, ಎಲ್ಲ ನಮ್ಗೆ ಯಾರು ಹೇಳ್ಕೊಡ್ಬೇಕು ಹೆಂಗ್ ಆಡ್ಬೇಕಂತೇಳಿ. ಅದನ್ನ ಹೇಳ್ಕೊಡಕ್ಕೂ ಕೆಲವೊಂದಷ್ಟು ಯೂಟ್ಯೂಬ್ ಚಾನಲ್ಗಳು ಅದಾವು, ಹುಡುಗರು ಹೆಂಗ್ ಆಡ್ಬೇಕು ಅವ್ರಿಗೆ ಏನ್ ಬೇಕಂತ ನೋಡ್ಕೋಬಹುದು.
ಹೌದು ಹೌದ್ರಿ. ಇದಕ್ಕ ಕಾಮನ್ ಐತಿ. ಯೂಟ್ಯೂಬ್ ಚಾನೆಲ್ ಯಾಕೆ ಬಂದು? ಈಗ ಯೂಟ್ಯೂಬ್ ದಾರ ರೊಕ್ಕ ಕೊಡತಾರ, ಹಂಗ ಮ- ಹಂಗ ಬಿಡ್ತಾರ. ಅವರು ರೊಕ್ಕ ಕೊಡತಾರ ಅನ್ಕೂಲ ಬಾಯಿ ತೆಗಿತಾರ ಎಲ್ಲಾರು. ಬಾಯಿ ತೆಗೆದು ಅವ್ರಿಗೆ ಹೆಂಗ ಅನುಕೂಲ ಆಕೈತೆ ಹಂಗ ಮಾಡ್ತಾರ. ಈಗ ಇನ್ ಕೇಸ್ ಯೂಟ್ಯೂಬ್ ತೆಗೆದ how to wear ಚಡ್ಡಿ ಅಂದ್ರೆ ಚಡ್ಡಿ ಹಾಕೋದು ತೋರ್ಸತ್ತಾರ ಅದು.
ಹ್ಮ್.
ಮತ್ತೆ.
ಅಲ್ಲಿ.
ಮಠ ಬಂದೈತ್ರಿ ಯೂಟ್ಯೂಬ್.
ಅದೊಂದು ಕಾಲ ಇತ್ತಲ್ಲ, ಯಾರೊಬ್ರು ಊರಾನ್ ಹಿರಿಯರ ಚಾದ ಅಂಗಡಿದಾಗ ಇದ್ರ ಮನಿ ಚಾ ಕುಡಿಯಾಕ ಆ ಹೋಟೆಲ್ ಹೋಗ್ತಿರ್ಕಿಲ್ಲ ಸಣ್ಣ ಹುಡುಗರು. ಬಟ್ ಈಗ ಬಾಜು ಕುಂತ ಸೆರೆ ಕುಡಿಯೋ ಲೆವೆಲ್ ಹುಡುಗರು ಹೋಗಿದಾವ ಅಂದ್ರ ಈ ಹಿರಿಯರ್ ಅನ್ನೋರ್ ಅವ್ರ ಕಿಮ್ಮತ್ ಉಳಿಸ್ಕೊಲಿಲ್ಲ ಅಂತ ಅನ್ಸೈತ್ ನನಗೆ ಬರ್ಬರ್ತಾ.
ಹಂಗಾಗ್ತದ್ರಿ. ಇನ್ನ ಅದನ್ ಬಿಡ್ರಿ, ಅವ್ರ ಈ- ಈಗಂತೂ ನಡ್ದೈತೆ ಬಿಡ್ರಿ. ಅವ್ರ ತಂದೆ ತಾಯಿ ಜೋಡಿನ ಕೂತ್ ಕುಡಿಯುವಂತ ಒಂದು ಸ್ಥಿತಿಮಾನ ಉಂಟಾಗೈತಿ. ಕೆಲವು ಕಡೆ ಎಲ್ಲ ಹಳ್ಳಿ ವಾತಾವರಣದಾಗ ಏನಕ್ಕತ್ತೆ ಆ ಕಡೆ ಎಲ್ಲ ಕಲ್ಚರ್ ಎಲ್ಲ ಎಲ್ಲ ಹೋಗ್ಬಿಟ್ಟೈತಿ. ಅದನ್ನ ಮಾತಾಡೋದ್ರಾಗ ಏನು ಗಂಧ ಹೋದ್ರಿ.
ಮತ್ತೆ ನಿಮ್ಮ ಅದ ಆಟ ತೋರಿಸ್ತಿರ್ತೇರಿ, ಒಬ್ರು ಯಾರೋ ಹೊಸವಾಗಿ ಬಂದಾರ ಅಂದಾಗ ಅಲ್ಲಿ ಕಾನ್ಸೆಪ್ಟ್ ಹೆಂಗೈತಂದ್ರ ನೀ ಬರ್ಬೇಡಪ್ಪ ಅಂತ ದುಡು ಅಂತ ಮಂದಿ ಯಾರು ಇಲ್ಲ ಅಲ್ಲಿ, ಬಾ ನಿಂದು ಮುರ್ದ ಕಳಿಸ್ತಾನ
ಹ್ಮ್ ಬರ್ರಿ.
ಇಲ್ಲಿ ಅದ ಆಟನ ಪ್ರೇರ ಪ್ರೇರೇಪಿಸ್ತೈತಿ.
ಅಂತಾರ. ಅಂದ್ರೆ ಕಾನ್ಸೆಪ್ಟ್ ಹೆಂಗೈತೆ ಅಂದ್ರೆ ಮತ್ತೆ ಹೆಂಗೈತೆ, ಇಲ್ಲಿ ಬರ್ಬ್ಯಾಡ ಅಂತ ಒಂದೊಂದು ಬ್ಯಾರಿಯರ್ಗಳಿದ್ದು, ಈ ಮನುಷ್ಯ ಇಲ್ಲಿ ಬರ್ಬೇಡ, ನೀ ಇಲ್ಲಿ ಬರ್ಬೇಡ ಅಂತ ಹೇಳ್ತಾರೆ.
ಹಾ ಹಾ
ಈಗ ಯಾವ್ದೋ ಒಂದ್ ಹೊಸಾದ್ ಬಂದೈತ್ ಬಕ್ರ ಅಂದ್ರೆ ಮುರ್ದ ಬಿಡೋನು.
ಮುರ್ದ ಬಿಡು ಅನ್ನೋದ್ಕಿಂತ ಒಂದ್ ಕ್ಯಾಂಡಿಡೇಟ್ ಬಂತಂದ್ರೆ ಪೇಂಟ್ ಜಾಸ್ತಿ ಬರುತ್ತಲ್ಲ, ಒಂದ್ ಐದ್ನೂರು ನೋಟ್ ಎಕ್ಸ್ಟ್ರಾ ಬರ್ತೈತಿ.
ಹ್ಮ್
ಬಿಸ್ನೆಸ್ ಎಲ್ಲ.
ಅದ್ರೊಳಗ ಬಿಸ್ನೆಸ್.
ಮತ್ತ ಆ ಮನುಷ್ಯನ ಎಷ್ಟ್ ಚಂದ ಅದ ಪ್ರೇರೇಪಣೆ ಮಾಡತೈತ ಅಂತಂದ್ರ, ಇನ್ನೇನ್ಪ ಇಷ್ಟೆಲ್ಲ ನಾ ಮಾಡಾಕತ್ತೇನೋ, ಬರೀ ಬೈಸ್ಕೊಳ್ಳೋದಾತು, ನೋಡೋನು ಅಂದ್ರ ಅವ್ನ್ ನಾನು ಆಡೋನು ಅಂತೇಳಿ ಸಣ್ಣ ಇವ್ರೆಲ್ಲ ಸಾವಿರ ಸಾವಿರ ಆಡುವತ್ತಾಗ ನಂದು ನೂರ ಇಲ್ಲ ಅಂತೇಳಿ ಹೋಗಿ ಹೇ ನೂರಿಲ್ಲ ನಡ್ಯಾ ನೀನ್ ಎಲ್ಲಿ
ಅದ ಏನೋ ಈಗ ಪ್ರಸ್ತುತವಾಗಿ ಹಂಗ ನಡೀತೈತಿ, ಆಟಗಳು ಇರ್ತಿರ್ತಾವಲ್ಲ ಅಲ್ಲಿ.
ಅಂದ್ರ ಸಣ್ಣದ್ರಿಂದ ಚಾಲುವಾಗಿ ಎಲ್ಲಿಗೆ ಹೋಗಿ ನಿಂದಿರ್ತೈತಿ, ಎಲ್ಲಾನು ಕಳ್ಕೊಳ್ಳುವಂತ ಪರಿಸ್ಥಿತಿ ಬಂದ್ ನಿಂತೈತಿ.
ಅದ ಮತ್ತೆ ಅದಕ್ಕೊಂದ್ ಲಿಮಿಟ್ ಇರೋದಿಲ್ಲ. ಆ ಹುಡುಗ ಮನಿ ಮಾಡ್ಕೋತೈತಿ, ಮನ್ಯಾನವ್ರ್ದ ಎಲ್ಲಾ ಮಾಡ್ಕೋತೈತಿ, ಲಾಸ್ಟಿಗೆ ಏನಾಗೈತೆ ಹುಡುಗನ ಜೀವನನ ಹಾಳಾಗಿ ಹೋಗ್ತೈತಿ.
ಹಾ
ಬಟ್ ಅದನ್ನ ಯಾರು ನೋಡಕ್ ಹೋಗೋದಿಲ್ಲ, ಅದ್ ಎಕ್ಸಾಂಪಲ್ ಸೆಟ್ ಆಗೋದಿಲ್ಲ ಎಲ್ಲೂ. ಹಿಂಗಾಗಿ ಸ್ವಲ್ಪ ಇವ್ರ ಕಾನ್ಸೆಪ್ಟ್ ಹೆಂಗಿತ್ತಂದ್ರ ಅದ ಸಮಾಜಕ್ಕೆ ಹೇಳೋಣ ಇದು ಚಲೋ ಅಲ್ಲ ಆಟ ಅಂತ ಹೇಳಿ.
ಹೇಳ
ಬಟ್ ಇದನ್ನ ಎಷ್ಟ್ ಜನ ಕಲಿತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಿದ್ದ. ಬಟ್ ಇವ್ರು ಕೊಡುವಂತ ಕಾನ್ಸೆಪ್ಟ್ಗಳನ್ನ ನೋಡಿದಾಗ ಸಮಾಜಕ್ಕೆ ಕೆಲವೊಂದ್ ಕಡೆ ಬೇಕಾಗಿದ್ದಾವೆ ಅಂತ ಅನ್ಸಾಕತ್ತೈತಿ. ಮತ್ ನಿಮ್ ಚಾನಲ್ ಇದನ್ ಬಿಟ್ಟು ಮತ್ತೆ ಇನ್ನ ಯಾವೆಲ್ಲ ಕಾನ್ಸೆಪ್ಟ್ಗಳು ಅದಾವ ನಿಮಗೆ ತೋರಿಸ್ಬೇಕಂತಂದ್ರ?
ಅದನ್ನ ಹೇಳೋದಕ್ಕಿಂತ ನಾವು ಯೂಟ್ಯೂಬ್ದಾಗ ತರ್ತೇವ್ರಿ.
ಹ್ಮ್
ಕೆಲವೊಂದು ನಾವ್ ಯಾವ್ದೋ ಕೆಟ್ಟ ಸಂದೇಶ ಅಂತೂ ಕೊಡಾಕ ಪ್ರಯತ್ನ ಮಾಡಲ್ ಮಾಡೋದಿಲ್ಲ. ಉತ್ತಮನ ಕೊ- ನಮ್ದು ಯಾವ್ದೋ ಮೂವಿ ಇದ್ರು ಉತ್ತಮವಾಗಿ ಜನಕ್ಕೆ ಮುಟ್ಬೇಕು. ಒಂದ್ ಹೊಲ್ಸ್ ಹೊಲ್ಸ್ ಮಾತಾಡಲ್ದ, ಬೇಗಳ ಬೈಲ್ದ ಒಂದ್ ವಿಡಿಯೋ ಮಾಡ್ಬೇಕನ್ನೋದು ನಮ್ದು ತಲಿ ಒಳಗೆ ಐತ್ರಿ. ಅದೇ ತನ ಜ ಜನನು ಪ್ರೋತ್ಸಾಹ ಕೊಡತ್ತಾರ್ರಿ. ಅವ್ರ ಪ್ರೋತ್ಸಾಹನ ನಮಗ್ ಆಶೀರ್ವಾದ ಇದ್ದಂಗ್ರಿ ಅಂತ ಹೇಳ್ತಾ ಈ ಒಂದ್ ವಿಡಿಯೋಗಳು ಇನ್ನೂ ಬರ್ತಾವ್ರಿ ಅಂತ.
ಮತ್ತೆ ಇನ್ನೊಂದ, ಈಗ ಊರಾಗನು ಜನ ಈಗ ಲೈಕ್ ಮಾಡಕತ್ತಾರ. ನಾ ಕೇಳಿದೇನ್ ಕೆಲವೊಂದ್ ಕಡೆ ಎಲ್ಲ ಜನ ಬಂದ್ ಮಾತಾಡ್ಸಕತ್ತಾರು, ಗುರ್ತ್ ಹಿಡಿಯಾಕತ್ತಾರು. ಮತ್ತೆ ನಿಮ್ಗೇನು ಒಂದ್ ಲಕ್ಷ ಎರಡ್ ಲಕ್ಷ ವ್ಯೂಸ್ ಇಲ್ಲ, ಕೊಟ್ರು ಒಂದ್ ಸಾವಿರ ವ್ಯೂಸ್ ಒಳಗ ಒಂಬತ್ನೂರ್ ಮಂದಿಗೆ ರೀಚ್ ಆಗೈತೆ ಅಂದ್ರೆ ದೊಡ್ಡ ಕಂಟೆಂಟ್ ಕ್ರಿಯೇಟರ್ಸ್ ನೀವು. ಯಾಕಂದ್ರೆ ಒಂದ್ ಲಕ್ಷ ವ್ಯೂಸ್ ಬಂದ್ರು ಜನಕ್ಕೆ ಹತ್ರನೇ ಏನು ತಗೊಳೋದಿಲ್ಲ, ಚೇಂಜ್ ಆಗೋದಿಲ್ಲ ಅಂದ್ರೆ ಮಾಡಿ ಯೂಸ್ ಇಲ್ಲ. ನೀವು ರೊಕ್ಕ ಗಳಿಸ್ತೀರಿ ಹೋಗ್ತಾರ ಬಿಟ್ರ ಯೂಸ್ ಇಲ್ಲ.
ಹೌದು.
ಕೊಡೋ ಸಂದೇಶ ಜನರ ಮನಸ್ಸಿಗೆ ಮುಟ್ಟಬೇಕು ಅನ್ನೋ ಕಾನ್ಸೆಪ್ಟ್ ಲೈಕ್ ಆತ್ ನನಗೆ.
ನಮ್ ವಿಡಿಯೋ ನೋಡಿ ಜಾಸ್ತಿ ಜನ ನಗೋದಕ್ಕಿಂತ ಈ ಒಬ್ಬ ನೋಡ್ರಿ ಹತ್ತು ಮಂದಿ ವಿಡಿಯೋ ಚಲೋ ಐತೆ ಅಂತ ಹೇಳಿರ್ಬೇಕು.
ಹ್ಮ್
ಅವ್ನ ನಕ್ಕಲ್ಲೇ ಸುಮ್ಮನೆ ಇರೋದಲ್ಲ, ವಿಡಿಯೋ ಚಲೋ ಐತಿ ಕಾಮಿಡಿ ಮಾಡ್ಯಾರ ಅನ್ನೋದಕ್ಕಿಂತ ವಿಡಿಯೋ ಚಲೋ ತೋರಿಸಿದಾರಪ್ಪ ಅನ್ನೋದೊಂದು ಮೆಸೇಜ್ ಜನಕ್ಕೆ
ಅದ್ರೊಳಗೆ ಏನೋ ಒಂದ್ ಮೆಸೇಜ್ ಐತಪ್ಪ ನೋಡ್ದಂಗ.
ಸಾವಿರ ಮಂದಿಯಾಗ ನಮ್ಗೆ ಒಬ್ರು ಚಲೋ ಇದ್ರೆ ಸಾಕು.
ಹ್ಮ್
ನಮ್ಮ ವಿಡಿಯೋಲೆ ನಮ್ಗೆ ಸಾವಿರ ಮಂದಿ ಚಲೋ ಆಗೋದು ಬೇಡ.
ಎಲ್ಲೋ ಒಮ್ಮೆ ಲೈಫಿಗೆ ಹೈತಪ್ಪ ಅಥವಾ ಆಲ್ರೆಡಿ ಹಾಳಾದಂಗ ನಾ ಇದನ್ ಮಾಡಿ ಹಾಳಾದ್ನಂತ ಐತರ, ಅಥವಾ ಈಗ ಯಾರೋ ಮಾಡ್ತಿರ್ತಾರಲ್ಲ ನಾ ಇದನ್ನ ಕಂಟಿನ್ಯೂ ಮಾಡ್ರೆ ನನ್ನ ಲೈಫ್ ಹಿಂಗ ಆಗ್ತೈತಪ್ಪ ಅನ್ನೋ ಒಂದ್ ಎಕ್ಸಾಂಪಲ್ ಅವ್ನ್ ಸಿಕ್ತಂದ್ರ ಅದ್ ನಮಗ್ ಸಾಕ.
ಅಷ್ಟ. ನೋಡ್ರಿ, ಸಮಾಜ ಸುಧಾರಿಸುವಷ್ಟು ದೊಡ್ಡ ಮನುಷ್ಯರು ನಾವಲ್ಲ, ಮನೆ ಮೆಸೇಜ್ ಕೊಡೋರು ನಾವು.
ಹ್ಮ್
ಆ ಮೆಸೇಜ್ ಇಂದ ಎಷ್ಟು ಉದ್ಧಾರ ಆಗ್ಬೇಕು ಬಿಡ್ಬೇಕು ಅನ್ನೋದು ಸಮಾಜಕ್ಕೆ ಬಿಟ್ಟಿದ್ದು.
ಅಲ್ಲ, ಸಮಾಜ ಸುಧಾರಣೆ ಅನ್ನೋದ್ಕಿಂತನೂ ಅದು ಯಾರು ದೊಡ್ಡವ್ರಿರ್ಲಿ ಸಣ್ಣವ್ರಿರ್ಲಿ ಅದಕ್ಕೆ ರೊಕ್ಕ ಇರಂಗಿಲ್ಲ, ರೂಪಾಯಿ ಇರಂಗಿಲ್ಲ. ಮೆಸೇಜ್ ಕೊಡೋ ಜವಾಬ್ದಾರಿ ನಮ್ದು. ಅದನ್ನ ಯಾವ ರೀತಿ ಸಮಾಜ ತಗೋತೈತೆ ಅನ್ನೋದು ಅವ್ರಿಗೆ ಬಿಟ್ಟಿದ್ದ.
ಅವ್ರು ಸ್ವೀಕಾರ
ಅನ್ನೋದು ಇನ್ನೊಂದ್ ಹಂಗೆ ಇನ್ನೊಂದ್ ಇಪ್ಪತ್ತು ವರ್ಷ ಆದ ನಂತರ ನಮ್ ವಿಡಿಯೋ ನಾವ ನೋಡಿದಾಗ ನಾವ್ ಏನೋ ಒಂದ್ ಒಳ್ಳೇದ್ ಮಾಡಿದ್ವಪ್ಪ ಅಂತ ನಮಗ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕರೆ ಸಾಕ.
ಸಾಕ.
ಹ್ಮ್
ಅಂದ್ ಜನ ನೋಡ್ಲಿ ಬಿಡ್ಲಿ ಸೆಕೆಂಡರಿ, ಲೈಕ್ ಆದ್ರೆಲ್ಲ ನೋಡ್ತಾರ. ಆಗ್ಲಿಲ್ಲಪ್ಪ ಅಂದ್ರೆ ಇವ್ರು ನಮ್ಮ ಜನರದವ್ರಲ್ಲ, ಇವ್ರು ನಮ್ಮ ಆಡಿಯನ್ಸ್ ಅಲ್ಲ. ಬಟ್ ನಿಮ್ ಕೆಲಸ ನೀವು ಬಿಡಬೇಡ್ರಿ, ಯಾಕಂದ್ರೆ ಇಂಥ ಕಾನ್ಸೆಪ್ಟ್ಗಳು ವ್ಯೂಸ್ ಕಮ್ಮಿ ಬರ್ತಾವ. ಬಟ್ ಅದನ್ನ ನೀವು ಇದು ಮಾಡ್ಕೊಂತ ಬಿಡೋದ್ ಬೇಡ, ಕಂಟಿನ್ಯೂ ಹಿಂಗ ಕೊಡ್ರಂತೆ ನಮ್ದು ಪರಿಣಾಮ ನಮ್ ವಿಷಯ ಕಳ್ಕೊಂಡು ನಿಮ್ಮ ಹತ್ರ ಕೇಳ್ಕೊತೇವ.
ನಾವು ನಿಮ್ಗೆ ಎಕ್ಸಾಕ್ಟ್ ಕರೆಕ್ಟ್ ಮಾತ ಇನ್ನೊಂದು ಏನು ಪ್ರೇರಣೆ ಅಂದ್ರ, ಈ ನಾವು ಹಳ್ಳಿ ಚಲನಚಿತ್ರಕ್ಕೆ ನಮ್ ಡಾಕ್ಟರ್ ರಾಜ್ಕುಮಾರ್ ಆಯ್ತು, ವಿಷ್ಣುವರ್ಧನ್ ಆಯ್ತು, ಈ ತರ ದೊಡ್ಡ ದೊಡ್ಡ ನಟರು ಮಾಡಿದ್ದು ಸಹೋದರರ ಸಂಬಂಧ ಮತ್ತ ಸಂಸಾರದಾಯ್ತು, ಜೀವನದಾಯ್ತು, ಇವು ಮಾಡಿದ್ದು ಇನ್ನ ಮಠ ನೋಡ್ರು ಅವು ಅಚ್ಚರಿಯಾಗಿ ಉಳಿದ್ಬಿಟ್ಟಿದ್ದವ್ರು,
ಹ್ಮ್ ಹ್ಮ್
ಬೇಜಾರಾಗಂಗಿಲ್ಲ.
ನಾ ನಾ ಬೋತಯ್ಯನ ಮಗ ಐವತ್ತು ಫಿಲ್ಮ್ ನೋಡತ್ತಿದ್ದೆ.
ಬೇಜಾರಾಗೋದಿಲ್ಲ.
ಅದ್ರೊಳಗ ಒಂದ್ ಇದು ಅಹಂ ಬಂದ್ ಕೆಲಸ ಜಗಳ ಹೈತರ ಕೋರ್ಟ್ ಕಚೇರಿ ಹೈತರ ಅವ್ರ ಲೈಫ್ ಎಟ್ ಬಾದ್ ಆಕೈತೆ ಅನ್ನೋ ತೋರ್ಸಿದಾರ.
ಭಾಳ ತೋರಿಸಿದಾರೆ.
ಅದನ್ನ ನೋಡಿದಾಗ ಎಷ್ಟೊಂದು ಕೇಸ್ಗಳೆಲ್ಲ ಅಂತಮ್ ನಡಕ್ ಮುಗುದಾವ ಅಂತ. ಆಮೇಲೆ ಹಾ ಮುಗಿಸ್ಕೋಬೇಕು, ಸುಮ್ಮ ಕೋರ್ಟ್ ಕಚೇರಿಗೆ ಹೋದ್ರೆ ಎಷ್ಟ್ ನಿಮ್ ಲೈಫ್ ಹಾಳಾಕೈತೆ ಅನ್ನೋ ತೋರ್ಸಿದಾರ.
ಮುಗಿಸ್ಕೋಬೇಕು ಅನ್ನೋದು ಅದನ್ನ.
ಆಮೇಲೆ ಬಂಗಾರದ ಮನುಷ್ಯ ಪಿಕ್ಚರ್ ನೋಡಿದಾಗ ಎಷ್ಟೋ ಜನ ಸಿಟಿ ಎಲ್ಲ ಬಿಟ್ಟು ಹಳ್ಳಿಗೆ ಬಂದು ನಾ ಖುಷಿ ಮಾಡ್ತೇನೆ ಅಂತ ಬಂದ್ರು ಅಂತ.
ಹ್ಮ್
ಅದನ್ನ ಬಿಟ್ಟು ಈಗ ನಾವು ಹೊಸ ಹೊಸ ಮೂವಿ ನೋಡಕತ್ತ ಅಥವಾ ಏನೂ ಮೆಸೇಜೇ ಇಲ್ಲ, ನಮ್ ಹುಡುಗರಿಗೆ ತೋರ್ಸಾಕು ಆಗಾಕತ್ತಿಲ್ಲ. ಆ ಥರದ್ದು ಬಂದವ ನಿಮ್ಮೊಂದು ಕಾನ್ಸೆಪ್ಟ್ ನಮ್ಗೆ ಲೈಕ್ ಆಗತೈತಿ, ಇದನ್ನ ನೀವು ಕಂಟಿನ್ಯೂ ಮಾಡ್ಬೇಕು. ಮತ್ತೆ ನಾ ಆಡಿಯನ್ಸ್ ಜೊತೆ ಮಾತಾಡ್ದಾಗ ನಂಗೆ ಅದನ್ನೇ ಹೇಳಕತ್ತ, ಸ್ವಲ್ಪ ವ್ಯೂಸ್ ಕಮ್ಮಿ ಬಂದ್ರೆ ಬರ್ಲಿ, ಬಟ್ ನೀವು ಇದನ್ನ ಕಂಟಿನ್ಯೂ ಮಾಡ್ಲಿ ಅನ್ನೋದು ನಮ್ದೊಂದು ಆಶಯ ಅದ.
ಸೊ ಇದೇ ತರ ನಮ್ಮನ್ನ ಜನ ಜನ ಸಪೋರ್ಟ್ ಮಾಡ್ತಿದ್ರ ನಮಗೂ ಪ್ರೇರಣೆ ಆಗತ್ರಿ. ಈ ತರ ಮೆಸೇಜ್ ಇನ್ನು ಹತ್ತು ಹಲವಾರು ನಮ್ಮ ಕಾನ್ಸೆಪ್ಟ್ಗಳು ಅದಾವ್ರಿ. ಇದೇ ತರ ನಾವು ವಾರಕ್ಕಾಯ್ತು, ದಿನಕ್ಕಾಯ್ತು, ಇದಕ್ಕೆ ಎರಡು ದಿನಕ್ಕೆ ಒಂದ್ಸಲ ಆದ್ರೂ ನಾವು ಹಾಕಕ್ ಪ್ರಯತ್ನ ಮಾಡ್ತೇವ್ರಿ. ಇದೇ ತರ ಸಪೋರ್ಟ್ ಮಾಡ್ರಿ ಅಂತ ನಿಮ್ ಮೂಲಕ ಅಂತ ವಿಡಿಯೋ ಮೂಲಕ ನಾವು ಕೇಳ್ಕೊತೇವೆ.
ಈಗ S S Dayanand YouTube channel ಒಳಗಡೆ ಇವ್ರು ದಗಲ್ಬಾಜಿ ಅನ್ನೋದೊಂದು ಮೂವಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದಾರೆ. ನೀವು ಇನ್ನೂ ನೋಡಿಲ್ಲ ಅಂತಂದ್ರೆ ಹೋಗಿ ನೋಡ್ರಿ. ಅಥವಾ ನಿಮ್ ಸುತ್ತಮುತ್ತ ಯಾರಾದ್ರೂ ಈ ತರದ ದುಶ್ಚಟಗಳಿಗೆ ದಾಸರಾಗಿ ಅವ್ರ ಲೈಫನ್ನ ಹಾಳು ಮಾಡ್ಕೊಳಕತ್ತಿದ್ರೆ ಅವ್ರಿಗೆ ಇವ್ರ ವಿಡಿಯೋ ತೋರಿಸ್ರಿ. ಮತ್ತೆ ಈ ವಿಡಿಯೋದೊಳಗೆ ನಿಮ್ಗೆ ಇನ್ನೂ ಯಾವ ತರ ಕಂಟೆಂಟ್ ಬೇಕನ್ನೋದು ನಿಮಗ್ ಅನಸ್ತದ ಅದನ್ನ ಕಮೆಂಟ್ ಮಾಡ್ರಿ. ಮತ್ತೆ ಇಂಥ ಸ್ಥಳೀಯ ಕಲಾವಿದರನ್ನ ಬೆಳೆಸ್ರಿ ಅಂತ ಹೇಳಿ ನಿಮ್ಮೆಲ್ಲ ಹತ್ರ ನಾ ಕೇಳ್ಕೊತೀನಿ.